ಶುಭೋದಯ. ಇಂದಿನ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಕೈಲಿರೋದು ಜುಲೈ 5, 2025ರ ಉದಯವಾಣಿ ದಿನಪತ್ರಿಕೆ. ಆ ಕ್ರೀಡಾಲೋಕದ ಸಂಭ್ರಮದಿಂದ ಹಿಡಿದು ಆಮೇಲೆ ಗಂಭೀರ ರಾಜಕೀಯ ಬೆಳವಣಿಗೆಗಳು, ಹೀಗೆ ಹಲವು ವಿಷಯಗಳಿವೆ ಇವತ್ತು. ಸೊ ಇದರೊಳಗೆ ಇಳಿದು ಕೇವಲ ಸುದ್ದಿಗಳನ್ನು ಓದೋದು ಮಾತ್ರ ಅಲ್ಲ, ಅದರ ಹಿಂದಿನ ಒಳನೋಟಗಳೇನು, ಅವುಗಳ ನಡುವಿನ ಕನೆಕ್ಷನ್ಸ್ ಏನು ಅಂತ ಹುಡ್ಕೋಣ. ಬೆಂಗಳೂರಿನ ಜಾವೆಲಿನ್ ಹಬ್ಬದ ಬಗ್ಗೆ ಇದೆ, ರಾಷ್ಟ್ರೀಯ ಭದ್ರತೆ ವಿಷಯಗಳು, ರಾಜ್ಯ ರಾಜಕೀಯದ ಕೆಲವು ತಿಕ್ಕಾಟಗಳು, ಮತ್ತೆ ಕೆಲವು ಮಾನವೀಯ ಕಥೆಗಳು ಇವೆ. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ. ಈ ಪತ್ರಿಕೆಯ ವರದಿಗಳು ಅವು ಕೇವಲ ಘಟನೆಗಳಲ್ಲ, ಸಮಾಜದ ಒಂದು ದೊಡ್ಡ ಚಿತ್ರಣದ ಭಾಗಗಳು ಅಂತ ಹೇಳಬಹುದು. ಒಂದೊಂದಾಗಿ ನೋಡೋಣ.
ಮೊದಲಿಗೆನೆ ಆ ಆಪರೇಷನ್ ಸಿಂಧೂರ ಅಂತ ಒಂದು ವರದಿ ಇದೆ. ಇದು ತಕ್ಷಣ ಗಮನ ಸೆಳೆಯುತ್ತೆ. ಪಾಕಿಸ್ತಾನಕ್ಕೆ ಚೀನಾ ಕಡೆಯಿಂದ ಗುಪ್ತಚರ ಮಾಹಿತಿ, ಅಷ್ಟೆಲ್ಲ ಶಸ್ತ್ರಾಸ್ತ್ರ ಪೂರೈಕೆಯಾಗಿದೆ. ಮತ್ತೆ ಭಾರತ ಪಾಕ್ ಸಂಘರ್ಷವನ್ನ ಚೀನಾ ತನ್ನ ಅಸ್ತ್ರಗಳ ಪರೀಕ್ಷೆಗೆ ಬಳಸ್ಕೊಂಡಿದೆ ಅಂತ ಸೇನಾ ಉಪಮುಖ್ಯಸ್ಥರು ಹೇಳಿಯೋ ಹಾಗೆ ವರದಿಯಾಗಿದೆ.
ಇಲ್ಲಿನ ಗಂಭೀರತೆ ಏನು ಅಂದ್ರೆ, ಎರಡು ದೇಶಗಳ ನಡುವಿನ ಸಂಘರ್ಷವನ್ನ ನೋಡಿ ಮೂರನೇ ದೇಶ ತನ್ನ ಲಾಭಕ್ಕೆ, ಅದರಲ್ಲೂ ಶಸ್ತ್ರಾಸ್ತ್ರ ಪರೀಕ್ಷೆಗೆ ಬಳಸ್ಕೊಳ್ಳೋದು, ಇದು ಒಂದು ಸಾಧ್ಯತೆ ಬಗ್ಗೆ ಬೆಳಕು ಚೆಲ್ಲುತ್ತೆ. ಇದು ಕೇವಲ ಒಂದು ಆರೋಪನೆ ಇರ್ಬೋದು ಸದ್ಯಕ್ಕೆ, ಆದರೆ ಪ್ರಾದೇಶಿಕ ಭದ್ರತೆಯ ಮೇಲೆ ಇದರ ಪರಿಣಾಮಗಳು ತುಂಬಾ ದೀರ್ಘಕಾಲೀನವಾಗಿರ್ಬೋದು. ಈ ತರಹದ ಪರೋಕ್ಷ ಯುದ್ಧ ತಂತ್ರಗಳಿದೆಯಲ್ಲ?
ಹೌದು, ಪ್ರಾಕ್ಸಿ ಟ್ಯಾಕ್ಟಿಕ್ಸ್ ಅಂತಾರಲ್ಲ.
ಹೌದು, ಅದೇ. ಇವು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಹೊಸ ಸವಾಲುಗಳನ್ನೇ ತರ್ತವೆ.
ನಿಜ. ಈ ರೀತಿಯ ಸೂಕ್ಷ್ಮ ವಿಷಯಗಳಲ್ಲಿ ಅಂದ್ರೆ ಆರೋಪಗಳನ್ನ ಸಾಬೀತುಪಡಿಸೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಕಷ್ಟ?
ಓ, ಅತ್ಯಂತ ಕಷ್ಟಕರ. ಯಾಕಂದ್ರೆ ಸಾಮಾನ್ಯವಾಗಿ ನೇರವಾದ ಸಾಕ್ಷ್ಯಾಧಾರ ಸಿಗೋದು ಕಷ್ಟ. ಹೆಚ್ಚಾಗಿ ಗುಪ್ತಚರ ಮಾಹಿತಿ, ಆಮೇಲೆ ಜಿಯೋಪಾಲಿಟಿಕಲ್ ಅನಾಲಿಸಿಸ್, ಇದರ ಮೇಲೇನೆ ಹೆಚ್ಚು ಅವಲಂಬಿಸಬೇಕಾಗತ್ತೆ. ಸೊ ಇಂಥ ಹೇಳಿಕೆಗಳು ಹೆಚ್ಚಾಗಿ ರಾಜತಾಂತ್ರಿಕ ಒತ್ತಡ ತಂತ್ರಗಳ ಒಂದು ಭಾಗ ಕೂಡ ಆಗಿರ್ಬೋದು ಅನ್ಸುತ್ತೆ.
ಸರಿ, ಈಗ ಆರೋಗ್ಯ ಕ್ಷೇತ್ರದ ಕಡೆಗೆ ಬರೋಣ. ಇದು ತುಂಬಾ ಜನ ಮಾತಾಡ್ತಿದ್ದ ವಿಷಯ. ಹೃದಯಾಘಾತಗಳಿಗೆ ಕೋವಿಡ್ ಲಸಿಕೆ ಕಾರಣ ಅಲ್ಲ ಅಂತ ಜಯದೇವ ತಜ್ಞರ ಸಮಿತಿ ಅಂತಿಮ ವರದಿ ಕೊಡೋ ಸಾಧ್ಯತೆ ಇದೆ ಅನ್ನೋ ಸುದ್ದಿ ಇದೆ.
ಹೌದು, ಇದು ಬಹಳ ಮುಖ್ಯವಾದ ಸ್ಪಷ್ಟನೆ ಅನ್ಸುತ್ತೆ. ಯಾಕಂದ್ರೆ ಹಿಂದೆ ಮುಖ್ಯಮಂತ್ರಿಗಳು ಸೇರಿದಂತೆ ಸಾರ್ವಜನಿಕ ವಲಯದಲ್ಲಿ ಇದರ ಬಗ್ಗೆ ಸ್ವಲ್ಪ ಆತಂಕ ಇತ್ತು.
ಹೌದು ಹೌದು, ಚರ್ಚೆ ಆಗಿತ್ತು.
ವೈಜ್ಞಾನಿಕ ಸಮಿತಿಯ ಅಧ್ಯಯನಾಧಾರಿತ ವರದಿಗಳು ಬಂದ್ರೆ ಜನರ ಆರೋಗ್ಯದ ಬಗೆಗಿನ ಗೊಂದಲಗಳನ್ನ ನಿವಾರಿಸಬಹುದು, ಮತ್ತೆ ಲಸಿಕೆಗಳ ಮೇಲಿನ ವಿಶ್ವಾಸನೂ ಉಳಿಯುತ್ತೆ. ಇದು ಮುಖ್ಯ.
ಖಂಡಿತ. ಆರೋಗ್ಯದ ವಿಷಯದಲ್ಲಿ ವಿಶ್ವಾಸ ಎಷ್ಟು ಮುಖ್ಯವೋ ಆಡಳಿತದಲ್ಲಿ ಪಾರದರ್ಶಕತೆ ಕೂಡ ಅಷ್ಟೇ ಮುಖ್ಯ ಅಲ್ವಾ? ರಾಜ್ಯ ರಾಜಕೀಯದ ಒಂದು ಬೆಳವಣಿಗೆ ಸ್ವಲ್ಪ ಗಮನ ಸೆಳೆಯುತ್ತೆ ನೋಡಿ. ಮುಖ್ಯ ಕಾರ್ಯದರ್ಶಿಗೆ ಅವಹೇಳನಕಾರಿ ಪದ ಬಳಸಿದ್ರು ಅನ್ನೋ ಆರೋಪ ಎದುರಿಸ್ತಿರುವ ಎಂಎಲ್ಸಿ ರವಿಕುಮಾರ್ ಅವರ ಬಂಧನಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ.
ಇದು ಆಡಳಿತಾತ್ಮಕ ಹುದ್ದೆಯಲ್ಲಿರುವವರ ಘನತೆ ಒಂದು ಕಡೆ, ಇನ್ನೊಂದು ಕಡೆ ಜನಪ್ರತಿನಿಧಿಗಳ ವಾಕ್ ಸ್ವಾತಂತ್ರ್ಯ. ಇದರ ನಡುವಿನ ಒಂದು ಸೂಕ್ಷ್ಮ ರೇಖೆಯನ್ನ ಇದು ಪ್ರಶ್ನೆ ಮಾಡುತ್ತೆ. ನ್ಯಾಯಾಲಯ ತನಿಖೆಗೆ ಸಹಕರಿಸಬೇಕು ಅಂತ ಆರೋಪಿತರಿಗೆ ಸೂಚಿಸಿರುವುದು ಗಮನಿಸಬೇಕು. ಅಂದರೆ ಕಾನೂನು ಪ್ರಕ್ರಿಯೆ ಮುಂದುವರಿಯುತ್ತೆ ಅಂತ.
ಹೌದು.
ಇಂತಹ ಪ್ರಕರಣಗಳು ಆಡಳಿತ ಮತ್ತು ಶಾಸಕಾಂಗದ ನಡುವಿನ ಸಂಬಂಧಗಳ ಮೇಲೆ ಖಂಡಿತ ಪರಿಣಾಮ ಬೀರುತ್ತೆ.
ಹಾಗೆಯೇ ಇನ್ನೊಂದು ರಾಜಕೀಯ ಚರ್ಚೆ ನಡೀತಿದೆ. ಆರ್ಎಸ್ಎಸ್ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ನಿಷೇಧಿಸುವ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆಯವರು ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಮಾಜಿ ಸಚಿವ ಸಿಟಿ ರವಿಯವರು ಕೂಡ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ ಅಂತ ವರದಿಯಾಗಿದೆ. ನಾವಿಲ್ಲಿ ಕೇವಲ ವರದಿಯಾದ ಅಂಶಗಳನ್ನ ಹೇಳ್ತಿದೀವಿ ಅಷ್ಟೇ, ಯಾವುದೇ ನಿಲುವನ್ನ ನಾವಿಲ್ಲಿ ಅನುಮೋದಿಸ್ತಿಲ್ಲ.
ಹೌದು, ಇದು ರಾಜ್ಯದಲ್ಲಿನ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಮುಂದುವರೆದಿರೋದನ್ನು ತೋರಿಸುತ್ತೆ. ಇಂತಹ ಹೇಳಿಕೆಗಳು ರಾಜಕೀಯ ಧ್ರುವೀಕರಣಕ್ಕೆ ಕಾರಣ ಆಗ್ಬೋದು, ಆದರೆ ಅವು ಆಯಾ ಪಕ್ಷಗಳ ನಿಲುವುಗಳನ್ನು ಪ್ರತಿಬಿಂಬಿಸ್ತವಷ್ಟೇ.
ಸರಿ, ಈಗ ಬೆಂಗಳೂರಿಗೆ ಬರೋಣ. ಇವತ್ತು ನಗರದಲ್ಲಿ ನೀರಜ್ ಚೋಪ್ರಾ ಜಾವ್ಲಿನ್ ಸ್ಪರ್ಧೆ ನಡೀತಿದೆ.
ಹೌದಾ?
ಹೌದು, ಭಾರತದಲ್ಲೇ ಮೊದಲ ಅಂತಾರಾಷ್ಟ್ರೀಯ ಜಾವೆಲಿನ್ ಕೂಟವಿದು. ಅದರಲ್ಲೂ ಒಲಿಂಪಿಕ್ ಚಾಂಪಿಯನ್ ನೀರಜ್ ಅವರೇ ಇದರ ನೇತೃತ್ವ ವಹಿಸಿರೋದು ವಿಶೇಷ. ಟಿಕೆಟ್ ದರ ಕೂಡ 4,500 ರೂಪಾಯಿವರೆಗೂ ಇದೆಯಂತೆ.
ಇದು ಕೇವಲ ಒಂದು ಕ್ರೀಡಾಕೂಟ ಅಲ್ಲ. ಭಾರತದಲ್ಲಿ ಅಥ್ಲೆಟಿಕ್ಸ್ಗೆ, ಅದರಲ್ಲೂ ವಿಶೇಷವಾಗಿ ಫೀಲ್ಡ್ ಇವೆಂಟ್ಗಳಿಗೆ ಉತ್ತೇಜನ ನೀಡೋ ಒಂದು ದೊಡ್ಡ ಹೆಜ್ಜೆ ಇದು. ನೀರಜ್ ಅವರಂತಹ ಸ್ಟಾರ್ಸ್ ಅವರೇ ಖುದ್ದು ಸಂಘಟನೆಯಲ್ಲಿರೋದು ಯುವಕರಿಗೆ ದೊಡ್ಡ ಸ್ಫೂರ್ತಿ ಕೊಡುತ್ತೆ. ಜೊತೆಗೆ ಬೆಂಗಳೂರಿನ ಅಂತಾರಾಷ್ಟ್ರೀಯ ಕ್ರೀಡಾ ನಕ್ಷೆಯಲ್ಲಿ ಗುರುತಿಸೋ ಪ್ರಯತ್ನ ಕೂಡ ಹೌದಿದು.
ಹೌದು, ಒಂದೆಡೆ ಇಂತಹ ಸಂಭ್ರಮಗಳು ನಡೀತಿದ್ರೆ, ಇನ್ನೊಂದೆಡೆ ಅದೇ ಬೆಂಗಳೂರಿನ ಸುತ್ತಮುತ್ತ ಬಿಸ್ನೆಸ್ ಕಾರಿಡಾರ್ ಯೋಜನೆಗೆ ಭೂಸ್ವಾಧೀನ ವಿರೋಧಿಸಿ ರೈತರ ಪ್ರತಿಭಟನೆ ತೀವ್ರಗೊಂಡಿದೆ ಅಂತ ವರದಿ ಇದೆ. 2013ರ ಭೂಸ್ವಾಧೀನ ಕಾಯ್ದೆ ಪ್ರಕಾರನೇ ನಮ್ಗೆ ಪರಿಹಾರ ಬೇಕು ಅಂತ ಪಟ್ಟು ಹಿಡಿದಿದ್ದಾರಂತೆ. ಸಾವಿರಾರು ಆಕ್ಷೇಪಣೆಗಳು ಸಲ್ಲಿಕೆಯಾಗಿವೆಯಂತೆ.
ಇಲ್ಲಿ ಅಭಿವೃದ್ಧಿಯ ಮಹತ್ವಾಕಾಂಕ್ಷೆ ಒಂದು ಕಡೆ, ವೈಯಕ್ತಿಕ ಹಕ್ಕುಗಳು ಅಂದ್ರೆ ರೈತರ ಹಕ್ಕುಗಳು ಇನ್ನೊಂದು ಕಡೆ. ಈ ಸಂಘರ್ಷ ಸ್ಪಷ್ಟವಾಗಿ ಕಾಣ್ತಿದೆ. ಆ 2013ರ ಕಾಯ್ದೆ ಇದೆಯಲ್ಲ, ಅದು ಸ್ವಲ್ಪ ಉತ್ತಮ ಪರಿಹಾರ, ಪುನರ್ವಸತಿ ಬಗ್ಗೆ ಎಲ್ಲ ಒತ್ತಿ ಹೇಳುತ್ತೆ.
ಹೌದು.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಕ್ಷೇಪಣೆಗಳು ಬಂದಿವೆ ಅಂದ್ರೆ ಯೋಜನೆಯ ಅನುಷ್ಠಾನದಲ್ಲಿ ಸ್ಥಳೀಯರ ವಿಶ್ವಾಸ ಗಳಿಸೋದು ಇಷ್ಟು ದೊಡ್ಡ ಸವಾಲು ಅನ್ನೋದನ್ನ ತೋರಿಸುತ್ತೆ.
ನಿಜ. ಸಮಾಜದ ಇನ್ನೊಂದು ಮುಖ ನೋಡೋಣ. ಶ್ರೀರಂಗಪಟ್ಟಣ ಹತ್ತಿರ ಕೌಟುಂಬಿಕ ಕಲಹದಿಂದ ಬೇಸತ್ತು ಆತ್ಮಹತ್ಯೆಗೆ ಅಂತ ಕಾವೇರಿ ನದಿಗೆ ಹಾರಿದ ಯುವತಿಯೊಬ್ಬರು ಇಡೀ ರಾತ್ರಿ ನಡುಗಡ್ಡೆಯಲ್ಲಿ ಸಿಕ್ಕಿಹಾಕ್ಕೊಂಡು ಅಲ್ಲಿದ್ದ ಒಂದು ಮರವನ್ನೇರಿ ಕೂತು ಬೆಳಿಗ್ಗೆ ಸ್ಥಳೀಯರ ಸಹಾಯದಿಂದ ಬದುಕುಳಿದು ಬಂದಿದ್ದಾರೆ. ಎಂಥ ರೋಚಕ ಘಟನೆಯಲ್ವಾ?
ಓ, ನಿಜಕ್ಕೂ ಅದ್ಭುತ ಇದು. ಒಂದು ಕಡೆ ತೀವ್ರ ಮಾನಸಿಕ ಒತ್ತಡದ ದುರಂತ ಚಿತ್ರಣ ಕಾಣುತ್ತೆ, ಇನ್ನೊಂದು ಕಡೆ ಬದುಕಬೇಕು ಅನ್ನೋ ಅದಮ್ಯ ಇಚ್ಛಾಶಕ್ತಿ, ಆಮೇಲೆ ಸಮಯಕ್ಕೆ ಸರಿಯಾಗಿ ಸ್ಪಂದಿಸಿದ ಆ ಸ್ಥಳೀಯರ ಮಾನವೀಯತೆ, ಎರಡನ್ನೂ ಇದು ತೋರಿಸುತ್ತೆ. ಪ್ರಶಂಸನೀಯ.
ಕೊನೆಯದಾಗಿ ಒಂದು ವಿಶಿಷ್ಟ ಪ್ರಯತ್ನದ ಬಗ್ಗೆ ಒಂದು ವರದಿ ಇದೆ ನೋಡಿ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಮೈಸೂರು ಮತ್ತೆ ಹಿಂಡಲಗ ಕಾರಾಗೃಹಗಳಲ್ಲಿ ಸಾಹಿತ್ಯ ಕಮ್ಮಟಗಳನ್ನ ನಡೆಸಿದೆಯಂತೆ. ಅಲ್ಲಿನ ಕೈದಿಗಳು ಬರೆದ ಕಥೆ, ಕವನಗಳನ್ನ ಪುಸ್ತಕ ರೂಪದಲ್ಲಿ ಹೊರತರಲು ಯೋಜನೆ ಮಾಡ್ತಿದೆಯಂತೆ.
ಇದು ಶಿಕ್ಷೆಯ ಉದ್ದೇಶ ಕೇವಲ ದಂಡನೆ ಅಲ್ಲ, ಸುಧಾರಣೆ ಕೂಡ ಹೌದು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಸೃಜನಶೀಲತೆಗೆ ಅವಕಾಶ ಕೊಡೋದು, ಅವರ ಅಭಿವ್ಯಕ್ತಿಗೆ ಒಂದು ದಾರಿ ಮಾಡಿಕೊಡೋದು ಮನಪರಿವರ್ತನೆಗೆ ಸಹಕಾರಿಯಾಗ್ಬೋದು. ಸಾಹಿತ್ಯ ಇಲ್ಲಿ ಒಂದು ಬದಲಾವಣೆಯ ಸಾಧನ ಆಗ್ತಿದೆ ಅನ್ನೋದು ಖುಷಿ ವಿಷಯ.
ಖಂಡಿತ. ಇಂದಿನ ಡೀಪ್ ಡೈವ್ನಲ್ಲಿ ಉದಯವಾಣಿಯ ಪುಟಗಳ ಮೂಲಕ ನಾವು ಅಂತಾರಾಷ್ಟ್ರೀಯ ಭದ್ರತೆಯಿಂದ ಹಿಡಿದು ಸ್ಥಳೀಯ ರೈತರ ಹೋರಾಟ, ಕ್ರೀಡಾ ಸಂಭ್ರಮ, ಮಾನವೀಯ ಕಥೆಗಳು, ಹೀಗೆ ಒಂದು ವಿಶಾಲವಾದ ಕ್ಯಾನ್ವಾಸನ್ನ ನೋಡಿದ್ವಿ.
ಹೌದು, ಮೇಲ್ನೋಟಕ್ಕೆ ಇವು ಸಂಬಂಧ ಇಲ್ಲದ ಘಟನೆಗಳು ಅನ್ಸ್ಬೋದು, ಆದರೆ ಇವೆಲ್ಲವೂ ನಮ್ಮ ಸಮಾಜದ ಸಂಕೀರ್ಣ ವಾಸ್ತವವನ್ನ, ಅದರ ಸವಾಲುಗಳನ್ನ, ಅದರ ಆಶಯಗಳನ್ನ ಎಲ್ಲವನ್ನೂ ಒಟ್ಟಿಗೆ ಪ್ರತಿಬಿಂಬಿಸ್ತವೆ.
ಕೇಳುಗರಿಗೆ ಒಂದು ಚಿಂತನೆಗಾಗಿ ಒಂದು ಪ್ರಶ್ನೆ ಇಟ್ಟೋಗೋಣ. ನೋಡಿ, ಒಂದೆಡೆ ಬೆಂಗಳೂರನ್ನ ನೀರಜ್ ಚೋಪ್ರಾ ಮೀಟ್ನಂತಹ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳ ಮೂಲಕ ಜಾಗತಿಕ ವೇದಿಕೆಗೆ ಕೊಂಡೊಯ್ಯೋ ಪ್ರಯತ್ನ ನಡೀತಿದೆ. ಅದೇ ಸಮಯದಲ್ಲಿ ಬಿಸ್ನೆಸ್ ಕಾರಿಡಾರ್ನಂತಹ ಅಭಿವೃದ್ಧಿ ಯೋಜನೆಗಳಿಗಾಗಿ ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳೋ ಭೀತಿಯಲ್ಲಿರುವ ರೈತರ ಧ್ವನಿಗಳು ಜೋರಾಗಿ ಕೇಳ್ಬರ್ತಿದೆ. ಈ ಬೃಹತ್ ಅಭಿವೃದ್ಧಿಯ ಕನಸುಗಳು ಒಂದು ಕಡೆ, ಅವುಗಳಿಂದ ತಳಮಟ್ಟದಲ್ಲಿ ಆಗುವ ಪರಿಣಾಮಗಳು ಇನ್ನೊಂದು ಕಡೆ. ಇದರ ನಡುವಿನ ಸಮತೋಲನವನ್ನ ಸಮಾಜವಾಗಿ ನಾವು ಹೇಗೆ ಕಂಡುಕೊಳ್ಬೇಕು? ಇದರ ಬಗ್ಗೆ ಯೋಚಿಸ್ತಿರಿ. ಮುಂದಿನ ಡೀಪ್ ಡೈವ್ನಲ್ಲಿ ಮತ್ತೆ ಭೇಟಿಯಾಗೋಣ.